ಬೆನ್ನಿಗೆ ನಿಂತ ವಿಶ್ವದ ದೊಡ್ಡಣ್ಣ ಅಮೆರಿಕ. ಅಂದ್ರೆ ಮುಂದುವರೆದಿದೆ ಅವರ ಸಹಕಾರ. ಅಮೆರಿಕ ಗೃಹ ಕಾರ್ಯದರ್ಶಿ ರುಬಿಯೋರಿಂದ ಬೆಂಬಲ. ವಿದೇಶಾಂಗ ಸಚಿವ ಜೈಶಂಕರ್ ಜೊತೆ ರುಬಿಯೋ ಅವರು ಸುದೀರ್ಘ ಚರ್ಚೆಯನ್ನ ಮಾಡಿದ್ದಾರೆ. ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ ಕೇಳೋಣ. ಯುದ್ಧದ ಸನ್ನಿವೇಶ ನಿರ್ಮಾಣವಾಗದಂತೆ ತಡೆಯಲು ಮನವಿ ಮಾಡಿದ್ದಾರೆ. ಬಟ್ ಭಾರತ ಕೇಳುವ ಪರಿಸ್ಥಿತಿಯಲ್ಲಿ ಇಲ್ಲ. ಎರಡೂ ಕಡೆ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗದಂತೆ ರುಬಿಯೋ ಅವರು ಸಲಹೆಯನ್ನ ಕೊಟ್ಟಿದ್ದಾರಂತೆ. ಓಕೆ, ಭಾರತ ಪಾಕ್ ನಡುವೆ ಶಾಂತಿ ಪುನರ್ ಸ್ಥಾಪನೆಗೆ ರುಬಿಯೋ ಅವರು ಸಲಹೆ ಕೊಟ್ಟಿದ್ದಾರೆ. ಎಸ್, ವಿಶ್ವದ ದೊಡ್ಡನಾಗಿ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಅಷ್ಟೇ. ಬೆಳಗ್ಗೆ ಪಾಕ್ ಸೇನಾ ಮುಖ್ಯಸ್ಥರ ಜೊತೆಗೂ ಅವ್ರು ಚರ್ಚೆ ಮಾಡಿದ್ರು ಅಂಡ್ ಈಗ ಭಾರತದ ಜೊತೆಗೂ ಚರ್ಚೆಯನ್ನ ಮಾಡಿದ್ದಾರೆ. ಪ್ರಚೋದನಕಾರಿ ದಾಳಿ ಮಾಡದಂತೆ ರುಬಿಯೋ ಅವರು ತಾಕೀತು ಮಾಡಿದಾರಂತೆ. ಅದಕ್ಕೆ ಜೈಶಂಕರ್ ಅವರು ಸರಿಯಾಗಿ ಉತ್ತರ ಕೊಟ್ಟಿರ್ತಾರೆ. ನೋಡಿ, ಇಲ್ಲಿ ತನಕವೂ ಕೂಡ ಇಲ್ಲಿ ತನಕವೂ ನಾವು ಅವ್ರು ಕೇಳಿದಂತಹ ಪ್ರಶ್ನೆಗೆ ಉತ್ತರ ಮಾತ್ರ ಕೊಡ್ತಾ ಇದ್ದೀವಿ. ಅಂದ್ರೆ ಅವರ ಅಟ್ಯಾಕ್ಗೆ ಮರು ಅಟ್ಯಾಕ್ ಮಾತ್ರ ಮಾಡಿರೋದು ಭಾರತ. ಅಂದ್ರೆ ನಮಗೆ ದನಿ ಗಟ್ಟಿಯಾಗಿದೆ ಉತ್ತರ ಕೊಡೋಕೆ. ಯಾರು ಬಂದ್ರು ಕೂಡ ಹಿಂಗಾಗಿದೆ, ಇಷ್ಟೇ ಆಗಿದೆ ಅಂತ ಪ್ರೂಫ್ ಸಮೇತ ಒಂದು ಪ್ರೆಸ್ ಬ್ರೀಫಿಂಗ್ ಮಾಡ್ತೀವಿ. ಅಂದ್ರೆ ನಮ್ಮ ತಾಕತ್ತು, ನಮ್ಮ ಲೆವೆಲ್ ಮತ್ತು ಅದೇನ್ ಹೇಳ್ತಾರೆ ಆ ಸ್ಟ್ಯಾಂಡರ್ಡ್ ಗಳನ್ನ ಮೇಂಟೈನ್ ಮಾಡ್ತಾ ಇದೀವಿ ನಾವು. ನಾವ್ ಈಗ್ಲೂ ಕೂಡ ಯಾವೊಬ್ಬ ನಾಗರಿಕರ ನೆಲೆಗಳನ್ನ ಗುರಿಯಾಗಿಸಿ ಹೊಡೆದಿಲ್ಲ. ಬಟ್ ರಾತ್ರಿ ಇಡೀ Pakistan ಏನ್ ಮಾಡ್ತು? ಅವ್ರ ಕೆಲಸ ಅವ್ರು ಮಾಡಿದಾರೆ, ಅದು ತಪ್ಪು ಅಂತ ನಾವು ಹೇಳಕ್ ಹೋಗಲ್ಲ. ಆಲ್ಸೋ ರುಬಿಯೋ ಅವರು ಮೊನ್ನೆ ಒಂದು ಹೇಳಿದ್ರು, ಅಂದ್ರೆ it's none of our business ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಯಾಕಂದ್ರೆ ಅವರಿಗೂ ಗೊತ್ತು ಭಾರತ ಯಾವುದರ ವಿರುದ್ಧ ಹೋರಾಡ್ತಾ ಇದೆ ಅಂತ. ಭಾರತದ ಹೋರಾಟ Pakistan ದ ವಿರುದ್ಧ ಅಲ್ಲ, ಭಾರತದ ಹೋರಾಟ Pakistan ದ ಜನರ ವಿರುದ್ಧ ಅಲ್ಲ. ಅಂಡ್ ನಮಗೆ Pakistan ಬೇಡವೇ ಬೇಡ, ನಾವೇ ಬಿಟ್ಕೊಟ್ಟು ಕಳ್ಸಿರೋದು ಹೋಗ್ರಿ ಅತ್ಲಾಗೆ ಅಂತ. ನಮಗೆ ಅದನ್ನ ತಗೊಂಡು ಏನೂ ಆಗ್ಬೇಕಾಗಿಲ್ಲ. ಬಟ್ ಟೆರರಿಸ್ಟ್ಗಳ ವಿರುದ್ಧ, ಟೆರರಿಸಂ ವಿರುದ್ಧ, ಭಯೋತ್ಪಾದನೆಯ ವಿರುದ್ಧ. ಓಕೆ ಸರ್, ಈಗ ಡಿಸ್ಕಷನ್ ಕಂಟಿನ್ಯೂ ಮಾಡೋಣ ನಾವು. ಈಗ ರೂಬಿ ಅಂದ್ರೆ ಅವರು ಆ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳಬೇಕು ಕಿವಿ ಮಾತನ್ನ, ಬುದ್ಧಿ ಮಾತನ್ನ, ಮನೇಲಿ ದೊಡ್ಡವ್ರು ಹೇಳ್ದಂಗೆ ಹೇಳಿದ್ದಾರೆ.
ಶೂರ್.
ಬಟ್ ನಾವು ಕ್ಲಿಯರ್ ಕಟ್ ಆಗಿ ಅವ್ರಿಗೆ ಅರ್ಥ ಮಾಡಿಸ್ತಾ ಇದ್ದೀವಿ ಅಲ್ವಾ ಸರ್? ಅಂದ್ರೆ ಈಗ ನೋಡಿ, ನಮ್ಮ ಉದ್ದೇಶ ಕ್ಲಿಯರ್ ಆಗಿದೆ. ನಮ್ಮ ಟಾರ್ಗೆಟ್ ಟೆರರಿಸಂನ ವಿರುದ್ಧ, ಭಯೋತ್ಪಾದನೆಯ ವಿರುದ್ಧವೇ ಹೊರತು Pakistan ದ ವಿರುದ್ಧ ಅಲ್ಲ. ಬೆಳಗ್ಗೆ ಎದ್ರೆ ಅವರು ನ್ಯೂಕ್ಲಿಯರ್ ಬಾಂಬ್ ಹೆಂಗ್ ಹಾಕೋದು ಅನ್ನೋದ್ರ ಬಗ್ಗೆ ಮೀಟಿಂಗ್ ಕರೀತಾರೆ ಸರ್. ನಾವು ಇಲ್ಲಿ ತನಕ ಯಾವತ್ತಾದ್ರೂ ಒಂದು ದೇಶದ ಮೇಲೋ ಅಥವಾ ಒಂದು ಇದ್ರ ಮೇಲೋ ಬಾಂಬ್ ನಮ್ಮ ಹತ್ರ ಇದೆ ಹಾಕ್ತೀವಿ ಅಂತ ಹೇಳಿದೀವ? ಸಿಕ್ ಸಿಕ್ಕಲ್ಲಿ ಬಾಂಬ್ ಹಾಕ್ತೀವಿ ಬಾಂಬ್ ಹಾಕ್ತೀವಿ ಅಂತ ಹೇಳ್ಕೊಂಡು ಓಡಾಡ್ತಾರೆ. ಪಟಾಕಿ, ಈ ದೀಪಾವಳಿ ಪಟಾಕಿ ತರ ಅವರು. ಅವ್ರ ಬುದ್ಧಿ ಯಾರಿಗೆ ಹೇಳ್ಬೇಕು ಹೇಳಿ? ಇದ್ರಲ್ಲಿ ಹೋಗಿ ಬಂದು ಅಂದ್ರೆ ಇದೊಂದು ರೀತಿ ಫಾರ್ಮಾಲಿಟೀಸ್ ಅಷ್ಟೇನಾ? ಹೆಂಗೆ ಅಂದ್ರೆ ಅಮೆರಿಕ ಅವ್ರದ ಒಂದು ಸಲಹೆಗಳು ಫಾರ್ಮಾಲಿಟೀಸ್ ಮಾತ್ರನಾ?
ಫಾರ್ಮಾಲಿಟೀಸ್ ಅನ್ನೋದಕ್ಕಿಂತ ಸಿ ಇವಾಗ ಇವ್ರನ್ನ just around you can say a month back ಇರ್ಬೋದು, they have funded Pakistan ಅಂದರೆ they have given some funds ಇರ್ಬೋದು ಆ್ಯಸ್ ಎ because ಎರಡು ಎರಡು ಕಡೆನೂ ಇದ್ದಾರೆ ಅವರು.
ಅಂಡ್ ನಾವು ಅದನ್ನ ರಿಸೀವ್ ಮಾಡ್ಕೊಳ್ಳೇಬೇಕಾ? hmm ಹ್ಮ್ ಹ್ಮ್
ಬಟ್ ಹೇಗೆ ನಂಬ್ತೀರಾ ನೀವು?
ಹ್ಮ್ ಅಂಡ್ ಎಷ್ಟೋ ಕಡೆ ನಿಮ್ ಜೊತೆ ಇದೀವಿ ಅಂತ ಕೊನೆ ಕೈ ಎತ್ತಿ ಆ ದೇಶಗಳನ್ನ ಮಧ್ಯಕ್ಕೆ ಸಿಗಾಕ್ಸಿದೆ ಅಮೆರಿಕ.
ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ, ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ
ಅದನ್ನ ಅದು ಜಗಜ್ಜಾಹೀರಾಗಿರೋ ವಿಚಾರ.
ಮೇಡಮ್. ಈಗ ಏನಕ್ಕೆ ಅಂದರೆ the whole world is you know they are afraid of India ಹೇಳಲಿಕ್ಕೆ ಹೋದರೆ, because ನಮ್ಮಲ್ಲಿ ಅಂಥ ಒಂದು ಬ್ರಿಲಿಯನ್ಸ್ ಇದೆ.
ಹ್ಮ್
ಇವಾಗ ನೀವು ದೊಡ್ಡ ದೊಡ್ಡ ಸಿ ಇ ಒಗಳು ನೋಡಿ, ಎಲ್ಲ ನೋಡಿ, ಎಲ್ಲ ಭಾರತೀಯರೇ. Everybody is Indian. ಇಲ್ಲಿ ನಮಗೆ ಅದ್ರ ಅದಕ್ಕೆ ಬೇಕಾದಂತಹ, ಅದೇ ಹೇಳ್ತಾರಲ್ಲ, you give the job to reserved, we give the job to deserved ಅಂತಾರೆ ಅವರು.
ಹ್ಮ್ ಹ್ಮ್
That's why the deservation ಇರೋದ್ರಿಂದ ನಾವುಗಳು ಬೇರೆ ದೇಶಗಳಲ್ಲಿ ಹೋಗಿ ದೊಡ್ಡ ದೊಡ್ಡ ಅದೇ ಇಲ್ಲಿದ್ದಿದ್ರೆ we'd have become super power within no time.
ಹ್ಮ್ ಹ್ಮ್ ಅದು ನಮ್ಮ ದುರ್ದೈವ.
ಇಲ್ಲಿ ರಾಜಕೀಯ ಮತ್ತೊಂದು ಇತ್ತು ಇದೊಂದು, Then casteism ಮತ್ತು ರಿಸರ್ವೇಷನ್ ಪಾಲಿಸಿಗಳು, ಈ ಇದರಿಂದ ನಾವು ಮೇಲಕ್ಕೆ ಬರೋಕ್ಕಾಗ್ತಾ ಇಲ್ಲ, ಆಯಿತಾ?
ಅದು ಒಂದು ರೀತಿ ವಿಚಾರದ ಅದು ನಮ್ಮ ದುರ್ದೈವ. ಹ್ಮ್ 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 ನಿಜ ನಿಜ.
ಆವಾಗೇನಾಗಿದೆ, ಈಗ ಇಂಡಿಯಾ ಬೆಳೆದು ನಿಂತರೆ ಅವರೆಲ್ಲ ಒಂಥರ ಯುನೋ ಮಾನದ ಪ್ರಶ್ನೆ.
ಅಂದ್ರೆ ಇದು ಇಂಡೈರೆಕ್ಟ್ ವಾರ್.
ಎಸ್, ಮಾನದ ಪ್ರಶ್ನೆ.
ಅವರಿಗೆ ಹೇಳಿದ Pakistan ದ ವಿರುದ್ಧವಾಗಿ ನಿಂತ್ಕೊಂಡು ಏನಾಗಬೇಕಾಗಿಲ್ಲ, ಇಂಡಿಯಾ ಪರವಾಗಿ ನಿಂತ್ಕೊಂಡು ಏನು ಲಾಭ ಆಗ್ಬೇಕಾಗಿಲ್ಲ.
ಹಾಂ
ಹೆದರಿಕೆ ಬೆಳೆದು ಬಿಟ್ರೆ ನಮ್ಗಿಂತ ಮುಂದಕ್ಕೆ ಹೋಗ್ಬಿಟ್ರೆ
ಹಾಂ ಅಮೇರಿಕಾ
ಇಲ್ಲ, ಇದೇ ರುಬಿಯೋ
ವಿಶ್ವದ ದೊಡ್ಡಣ್ಣ ಅಮೆರಿಕವೇ ಆಗಿರ್ಬೇಕು, ಅಥವಾ ಕಾಂಪಿಟೇಷನ್ ಚೀನಾ ಮತ್ತು ಅಮೆರಿಕದ ನಡುವೆ ಮಾತ್ರ ಇರಬೇಕು, ಭಾರತ ಹೋಗ್ಬಾರ್ದು.
ಮೇಡಮ್ ಏನು ದೊಡ್ಡಣ್ಣ,
ಇಲ್ಲ ಇದೇ ರುಬಿಯೋ ಬಂದ ಅವನು ಎರಡು ದಿನ ಮುಂಚೆ ಕೂಡ he has given a statement.
ಹಾ ಹಾ ಹೌದು ಹೌದು.
ಇದೇ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಸೇಮ್ ಸ್ಟೇಟ್ಮೆಂಟ್.
ಹ್ಮ್
ಅದಾದಮೇಲೆ ನೆಕ್ಸ್ಟ್ ಡೇನೇ ಟ್ರಂಪ್ ಗೇವ್ the statement, ನಾವು ಇದಕ್ಕೆ ಬರೋದಿಲ್ಲ, whatever you it is none of our business ಅಂತ.
ಹ್ಮ್ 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 none of our business ಇದು. ಯಾಕಂತ ಹೇಳಿದ್ರೆ ಅವ್ರಿಗೆ ಗೊತ್ತು, ಅವ್ರಿಗೆ ಬೇಕಾಗಿರೋರ್ನ ನಾವು ಹುಡುಕ್ ಕೊಡ್ತಾ ಇದೀವಲ್ಲ ಸರ್.
ಆಯಿತು. ಅದಾದಮೇಲೆ ತಿರ್ಗಾ ಅದೇ ಬಂದಿದೆ, ತಿರ್ಗಾ ಅದೇ ಬಂದಿದೆ ಇವತ್ತು.
ಹಾ ಹಾ ಅದನ್ನೇ ಹೇಳಿದ್ದು.
Just opposite, we are there with you ಅಂದ್ಬಿಟ್ಟು.
ಈಗ ಅದೇ
ಹ್ಮ್ ಹ್ಮ್ ಹ್ಮ್
What happen when they did that nine points ಇದು ಮಾಡಿದಾಗ ಹೇಳ್ಬೋದಾಗಿತ್ತಲ್ಲ, yes you done a good job ಅಂತೇಳಿ ಅಪ್ರೈಸ್ ಮಾಡ್ಬೇಕು. You what to say that ಬೆಂತಟ್ಟಿರ್ಬೋದಲ್ಲ.
ನಾವು ಈಗಲೂ ನಿಯತ್ತಾಗಿ ನಂಬಿರುವಂತಹ ದೇಶ ರಷ್ಯಾ ಒಂದೇ, ರಷ್ಯಾ ಒಂದೇ.
ಇಲ್ಲ, ಆವಾಗ ಟ್ರಂಪ್ ಕೂಡ ಹೇಳಿದ್ನಲ್ಲ.
ಅದು ನೇರವಾಗೂ ಮಾತಾಡುತ್ತೆ, ಕಡ್ಡಿ ತುಂಡಾದಂಗೂ ಮಾತಾಡುತ್ತೆ. ಈ ವಿಚಾರದಲ್ಲಿ ಅಮೆರಿಕ ನಮಗೆ ಸಪೋರ್ಟ್ ಮಾಡಿದೆ ಅಂತ ಹಲವಾರು ವಿಚಾರಗಳಲ್ಲಿ ಅಂದ್ಕೊಳ್ತೀವಿ, ಮಾಡ್ತೀವಿ.
ಡೆಫಿನೆಟ್ಲಿ
ಬಟ್ ಒಂದು ಅಲ್ಟಿಮೇಟಾಗಿ ಗೊತ್ತಾಗೋದು ಯಾವಾಗ ಹೇಳಿ? ಅವರ ಆ ಒಂದು ಉಪಸ್ಥಿತಿ ನಮಗೆ ಯಾವಾಗ ಬೇಕು ಅಂದಾಗ ಎಸ್ಕೇಪ್ ಆಗ್ತಾರಲ್ಲ, ಅವಾಗ ಅಮೆರಿಕ ಅದನ್ನ ಬೇರೆ ದೇಶಗಳ ವಿಚಾರದಲ್ಲಿ ಹಲವಾರು ಸಲ ಮಾಡಿದೆ. ಆ್ಯಂಡ್ ನಮಗೆ ಅವರ ಅಗತ್ಯ ಇಲ್ಲ. ನೋಡಿ, ಅವ್ರು ನಮಗೆ ಒಂದು ಬಂದ್ ಹೇಳ್ಬೋದು, ಶಾಂತಿಯನ್ನ ಕಾಪಾಡಿ ಅಂತ ಹೇಳುವಂತಹ ಅಧಿಕಾರ ಅವರಿಗಿದೆ. ಅಂದ್ರೆ ಅದನ್ನ ಮನದಟ್ಟು ಮಾಡ್ಬೋದು, ಬಿಟ್ರೆ ನೀವು ಮಾಡಿ ಹಿಂಗೆ ಮಾಡಬೇಕು ಅಂತ ಹೇಳುವಂತಹ ತಾಕತ್ತು ಅವರಿಗಿಲ್ಲ, ಅಧಿಕಾರವೂ ಇಲ್ಲ. ಯಾಕಂದ್ರೆ ಭಾರತ ಹೋರಾಡ್ತಾ ಇರೋದು ಕೇವಲ ಭಯೋತ್ಪಾದನೆಯ ವಿರುದ್ಧ ಮಾತ್ರ, ಅದನ್ನ ಹೇಳ್ತಾ ಇದ್ದೀವಿ.
ಎಸ್. ಈಗ ನೀವೇ ಹೇಳಿದ್ರೆ ಅಮೆರಿಕ ನಂಬೋಗಿಲ್ಲ ಅಂತ.
ಹ್ಮ್
See, many people will come to our lives as sympathizers, but very few people will come as symp empathizer.
hmm ಹ್ಮ್
ಆ ನಿಟ್ಟಿನಲ್ಲಿ America is a sympathizer, but Russia is a empathizer.
hmm
He will stand with us for anything and everything. ಅನಿಸ್ಬೋದು ಏನೂ ಇಲ್ಲ, ಏನು ಮಾಡ್ತಾರೆ, ಇಲ್ಲ, they are empathizers for us sir.
ಅಂದ್ರೆ ಅವರು ಬಂದು ನಾವು ಇದೀವಿ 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 ಅಂತ ಹೇಳ್ತಾ ಇಲ್ಲ, ಎಲ್ಲಿರ್ಬೇಕು ಅಲ್ಲಿದ್ದಾರೆ.
Yes no sir? ಯಾಕೆ? ಎಸ್, ಎಲ್ಲಿ ಬೇಕು ಏನು ಬೇಕು. ನಾನು ಇವಾಗ ನೀವು ಯಾವುದೇ ಒಂದು ಫಂಕ್ಷನಲ್ಲಿ ತೊಗೊಳ್ಳಿ, ಯಾವುದೋ ಒಂದು ಮನೇಲಿ ಏನೋ ಪ್ರಾಬ್ಲಮ್, ಹೌದು ಹೌದು, ಎಲ್ಲರೂ ಹೇಳ್ತಾರೆ ನಾನಿದ್ದೀನಿ, ಭಯ ಬಿಡಬೇಡಿ, ನೋಡ್ಕೋ.
ನಿಜವಾದ ಸ್ನೇಹಿತ ಯಾರು ಅಂತ ಪ್ರೂವ್ ಮಾಡಿದ್ದಾರೆ ರಷ್ಯಾ.
ನಾನು ನಾನು ಹೋಗಿ ಏನಾದರೂ ಹೆಲ್ಪ್ ಕೇಳಿದಾಗ ಅಯ್ಯೋ ಅದಿಲ್ಲ ಇದಿಲ್ಲ.
ಮಾತನಾಡೋದಕ್ಕೂ ಪರಿಸ್ಥಿತಿಗೆ ಬಂದು ಜೊತೆಯಾಗಿ ನಿಂತ್ಕೊಳ್ಳೋದಕ್ಕೂ ಬಹಳ ವ್ಯತ್ಯಾಸ ಇದೆ.
ಇನ್ ಇನ್ ಇನ್ನೊಂದು
ಮಾತನಾಡ್ತಾ ಇರೋದು ಅಮೆರಿಕ, ಪರಿಸ್ಥಿತಿಗೆ ತಕ್ಕಂತೆ ನಮ್ಮ ಜೊತೆ ನಿಂತ್ಕೊಳ್ತಾ ಇರೋದು ರಷ್ಯಾ. ವೆರಿ clear,
ಇವಾಗ ಏನಾದರೂ statement ಕೊಟ್ಟಿದ್ದಾರಾ?
ಇನ್ನೊಂದೇನು ಅಂದರೆ ಇವಾಗ
very clear. ಹಾ, ಅಷ್ಟೇ.
ಕರೆಕ್ಟಾ? ಅಷ್ಟೇ.
ಇನ್ನೊಂದೇನು ಅಂದರೆ ಇವಾಗ India ಯಾವುದಾದ್ರು ದೇಶಕ್ಕೆ ಹೋಗಿ ನಮಗಿಂಥದ್ದು ಬೇಕು ಅಂತ ಕೇಳಿದ್ರೆ without any thinking they give.
ಕೊಡ್ತಾರೆ, ರೆಡಿ ಇದ್ದಾರೆ.
ಎಷ್ಟು ಬೇಕಾದ್ರೂ ತೊಗೊಂಡೋಗು ಅಂತ ಹೇಳ್ತಾರೆ, because they know that will give back. ಇದು ಯಾವಾಗ ಟೂ ತೌಸಂಡ್ ಫೋರ್ಟೀನ್ ಆದಮೇಲೆ ಬಂದಾಗ ಗೊತ್ತಾಗಿರೋದು ಅವ್ರಿಗೆ. ಅವ್ರಿಗೆ ಬಂದಿರೋದು ಗ್ಯಾರಂಟಿ. ಯಾಕೆಂದರೆ ಇದ್ದಿದ್ದು ಹಿಂದೆ ಮಾಡಿ ಸಾಲ ಎಲ್ಲ ತೀರಿಸ್ಬಿಟ್ಟಿದ್ದಾರೆ ಇವರು, ಎಲ್ಲನೂ ತೀರಿಸ್ಬಿಟ್ಟಿದ್ದಾರೆ
ಹ್ಮ್ ಹ್ಮ್ ಹ್ಮ್
Yes, sure, yes
ಮೋದಿಯವರು ಬಂದಿದ್ದು. So ನಾವು we are in that position. ಯಾವ್ದು ಬೇಕಾದ್ರೂ ಏನು ಬೇಕಾದ್ರೂ ಕೇಳ್ಬೋದು, ಸಿಗೋದು. Tomorrow if you want arms and ammunition, definitely we will get it. ಅದೇ ಅದೇ ಇವಾಗ ಎಷ್ಟೊಂದು ಆರ್ಡರ್ ಮಾಡಿದ್ದಾರೆ ಹೊಸ ಹೊಸದಾಗಿ, ಇವಾಗ ಹೊಸದಾಗಿ ಎಷ್ಟೊಂದು ಆರ್ಡರ್ ಮಾಡಿಬಿಟ್ಟಿದ್ದಾರೆ,
ಹೌದು.
yes
ಎಲ್ಲ ಬರುತ್ತೆ ಇವಾಗ.
ಹ್ಮ್ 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 ಹ್ಮ್
ಸೊ ಅದೊಂದು. And India is no match at all. ನಮ್ಮ Pakistan ಕ್ಕೆ ಅದಕ್ಕೂ ನಮ್ಗೆ ಹೋಲ್ಸೋಕ್ಕೆ ಆಗಲ್ಲ,
ಆನೆಗೂ ಇರು ಇರುವೆಗೂ ಇರುವಂತಹ ಜಗಜಾಂತರ ವ್ಯತ್ಯಾಸ.
ಹೋಗೋದಕ್ಕೆ ಆಗಲ್ಲ. Not only ಇದು, some other countries also.
but Criminal ತಲೆಯಲ್ಲಿ ಅವ್ರ ಆನೆ, ನಾವು ಇರುವೆ. ಕ್ರಿಮಿನಲ್ ಆಗಿ ಉಪಯೋಗಿಸಿದ್ರೆ ತಲೆಗಳನ್ನು ಉಪಯೋಗಿಸುವಂತಹ ವಿಚಾರ ಗಮನಿಸಿದಾಗ.
yes definitely tit for tat ಅಂತಾರಲ್ಲ, ಆ ಮನೋಭಾವನೂ ಇರಬೇಕು.
hmm hmm ಹಾ ಅದೇ.
ಇಲ್ಲ ಇದ್ದರೆ ಇವಾಗ ಅದು ಒಂದು ರೀತಿಯಲ್ಲಿ ಇರೋದ್ರಿಂದ we are giving the answers to them.
Okay. And ಅವರು ನಾಗರಿಕರನ್ನ ಸೇಫ್ ಗಾರ್ಡಾಗಿ ಬಳಸ್ತಾ ಇದ್ದಾರೆ ಸರ್. ಅವರು ಹೆಣ್ಮಕ್ಳನ್ನ ಸೇಫ್ ಗಾರ್ಡಾಗಿ ಬಳಸೋದು, ನಾಗರಿಕರನ್ನ ಸೇಫ್ ಗಾರ್ಡಾಗಿ ಬಳಸ್ಕೊಳ್ಳೋದು. ನಾವು ಉಳಿಸ್ಕೊಳಕ್ ನೋಡ್ತಾ ಇದ್ದೀವಿ. ಒಬ್ಬನೇ ಒಬ್ಬನಿಗೂ ಗಾಯಗಳಾಗಬಾರ್ದು, ಪೆಟ್ಟಾಗಬಾರ್ದು, ಒಂದು ಸಾವು ನೋವು ಆಗಬಾರ್ದು, ಹಾಗೆ ಸೇವೆ ದೇಶವನ್ನ ರಕ್ಷಣೆ ಮಾಡ್ಕೊಳ್ಳೋಣ ಅಂತ ನಾವು ಹೋರಾಡ್ತಾ ಇದ್ರೆ ಹೆಣ್ಮಕ್ಳನ್ನ ಮುಂದೆ ಬಿಟ್ಟು ಅಥವಾ ದೇಶದ ನಾಗರಿಕರನ್ನ ಮುಂದೆ ಬಿಟ್ಟು
ಸ್ವಲ್ಪ
ದೇಶವನ್ನ ಉಳಿಸ್ಕೊಳ್ಳೋಕೆ ಅಥವಾ ರಾಜಕಾರಣಿಗಳ ಅಳಿವು ಉಳಿವಿನ ಪ್ರಶ್ನೆ Pakistan ಕ್ಕೆ ಹಂಗೆ ಬಂದು ನಿಂತಿದೆ ಅಂತ.
ಇದು ಇನ್ನೊಂದು, ಇವರು ಇನ್ನೂ ಏನು ಹೇಳ್ತಾ ಇಲ್ಲ.
ಏನಂತ
ಇವರು ಈ ಒಂದು ಆಪ್ರೇಷನ್ಸ್ನೊಳಗೆ ನಮ್ಮ ಹೆಂಗಸರು ಎಷ್ಟು ಜನ ಹೋಗಿದ್ದಾರೆ ಅಂತ ಗೊತ್ತಿಲ್ಲ, ಲೇಡೀಸ್ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ.
ಹ್ಮ್ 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 ನೆನ್ನೆ ನಿನ್ನೆ ಆಗಿರೋ ಇದರಲ್ಲಿ.
ಹೌದು, ನಮ್ಮ ಇದ್ರೊಳಗೆ ಆರ್ಮಿನೊಳಗೆ ಇದ್ದೇ ಇದ್ದಾರೆ.
ಓಕೆ.
I think they have been sent to the front ಅಂತ ಇದ್ದೇ ಇರುತ್ತೆ ಅದು.
ಫ್ರಂಟ್ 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 ಇದೆ ಡೆಫಿನೆಟ್ಲಿ.
ಬಟ್ ಯಾ ಹೋಗಿದ್ದಾರಾ, ಏನು ಮಾಡ್ತಾ ಇದ್ದಾರೆ ಅಂತ ಇನ್ನೂ ಹೇಳಿಲ್ಲ. ಅದು ಡೀಟೇಲ್ಸ್ ಬಂದೇ ಇಲ್ಲ.
ಡೀಟೇಲ್ಸ್ ಡಿ ಇನ್ಫಾರ್ಮೇಶನ್ ಬೇಕು ಅಂತ.
ಅದು ಅದು ಬಂದಬೇಕು.
ಓಕೆ.
ಅದು then only the whole world comes to know about that.
ಬರುತ್ತೆ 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 ಸರ್, ಇಷ್ಟೆಲ್ಲ ಬರುತ್ತೆ ಸರ್, ಇಷ್ಟೆಲ್ಲ ಬರುತ್ತೆ.
ಹ್ಮ್
ಅದು ಬೇಕಾಗಿತ್ತು.
That's true sir. ಅದಕ್ಕೋಸ್ಕರ ತಾನೇ ಇಬ್ಬರು ಲೇಡೀಸ್ ನಿಟ್ಟು ಮುಂದ್ಗಡೆ ಪ್ರೆಸ್ ರಿಪೋರ್ಟ್ ಕೊಡ್ತಾ ಇರೋದು ಸರ್.
ಅದೆಲ್ಲದಕ್ಕೂ ಉತ್ತರ ಸರ್. ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡಿರೋರು ಗೊತ್ತಾಗುತ್ತೆ ಹೆಣ್ಮಕ್ಳನ್ನ ಯಾಕೆ ಕೂರಿಸಿ ಬ್ರೀಫ್ ಮಾಡಿಸಿದ್ರು ಅಂತ
ಎಸ್, ತುಂಬ ಒಳ್ಳೆಯದು. ಎಸ್,
ಒಂದು ಎರಡು ಸತಿ ತೋರಿಸಿದ್ರು ಟಿ ವಿನೊಳಗೆ, ಒಂದು ಎರಡು ಸತಿ ಅವ್ರು ನೋಡಿದ್ದೀನಿ ನಾನು.
ಆರಾಮ ಅರ್ಥ ಆಗಿದೆ. ಹ್ಮ್
ಸೊ ಇದು ಟ್ರೈನಿಂಗ್ ಕಂಟಿನ್ಯೂ ಮಾಡೋದಾದರೆ what he said is absolutely
okay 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 air ಬೇಸಲ್ಲಿ ಹೇಗಿರುತ್ತೆ?
ಟ್ರೈನಿಂಗ್ ಒಳಗೆ ಅದು ಹೇಳ್ತಿದ್ದೆ, how how difficult it is ಅಂತ ಟ್ರೈನಿಂಗ್.
ಹಾಂ
ಇದೆಲ್ಲ ಇಷ್ಟೆಲ್ಲ ಮುಗಿಸ್ಕೊಂಡು ಬಂದಮೇಲೆ will go to the units.
ಹ್ಮ್
ಅದು ಇನ್ my personal experience ತೊಗೊಂಡ್ರೆ, my first posting itself was with a infantry battalion, seventeenth Rajput ಅಂತ. ಇದು ಅವರು ಕಾರ್ಗಲ್ನಲ್ಲಿ ಫಸ್ಟ್ ಪೋಸ್ಟಿಂಗ್ ಆಗಿದ್ದು ನನ್ನ ಕಾರ್ಗಲ್ನೊಳಗೆ. ಅಲ್ಲಿ ಅಲ್ಲಿ ಯಾವ ನೀವು ವಾರ್ನ ಹೇಳ್ತಿರಲ್ಲ ಹೇಗಿದಾಗುತ್ತೆ ಅಂತ ಅಂದ್ಬಿಟ್ಟು, ಹಾಗೆ ಹೆದರಿಕೆ ಆಗೋದಿಲ್ವಾ?
ಹ್ಮ್ ಹ್ಮ್
ಇನ್ನು ನಾನು ಆವಾಗ ಇನ್ನೂ ಹುಡುಗ, ಆವಾಗ very young boy at that time. I was only about twenty one twenty one years ಆವಾಗ್ತಾ ಇತ್ತು.
hmm hmm ಆಗ್ತಾನೆ ಜಾಯ್ನಿಂಗ್. ಹಾಂ
ಇದಾಗಿ ನಮಗೆ ಭಯ ಆಗೋದಿಲ್ವಾ ಆವಾಗ ಅಂತ ಅಂದ್ಬಿಟ್ಟು ನಾವು ಏನೋ ಒಂದು ಎಂಥೂಸಿಯಾಸಮ್ನಲ್ಲಿ ಹೋಗ್ತೀವಿ, ಏನೋ ಒಂಥರ ಏನಿರ್ಬೋದು ನಮಗೆ ವಾರ್ ನೋಡೇ ಇಲ್ವಲ್ಲ ನಾವು.
ಹಾಂ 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 ಹಾಂ
So what is that war, we want to know ಇದಾಗಿ. ಸೊ ಹೋದಾಗ ಯಾವಾಗ ಅಲ್ಲಿಂದ ಫೈರಿಂಗ್ ಸ್ಟಾರ್ಟ್ ಆಯಿತು, ನೋಡ್ತಾ ಇದ್ದಾಗೆ ನೋಡ್ತಾ ಇದ್ದಾಗ ಒಂದು ಎರಡು ಇತ್ಲ ಕಡೆ, ಒಂದು ಎರಡು ಇತ್ಲ ಕಡೆ ಬುಲೆಟ್ಸ್ ಹೋದಾಗ ಆವಾಗ ನಗು ಬರುತ್ತೆ.
ಹ್ಮ್ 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 ಪಾಸ್ ಆಗುತ್ತೆ. ಹಾಂ,
We laugh it.
ಭಯ ಅಲ್ಲ.
ಏನು ಹುಚ್ಚು ಧೈರ್ಯ ಅಂತಾರಲ್ಲ, ಹುಚ್ಚು ನಗು ಬರುತ್ತೆ.
ಹಾಂ
ಹತ್ತರಿ ತಿರಿ ಮಾಕ, sorry to use that word,
ಹಾಂ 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 that's okay, that's okay sir, completely okay.
ಇಲ್ಲ ಇಲ್ಲ ಬರುತ್ತೆ, ಆ ಥರ ಬರುತ್ತೆ.
ಹಾಂ
There is
ಆ ಥರ ಬರುತ್ತೆ. ಆವಾಗ ಹೆದರಿಕೆ ಬದರಿಕೆ ಎಲ್ಲ ಒಟ್ಟಾಗಿ ಹೊಡಿತಾ, ಅವ್ನು ಹಂಗೆ ಹೊಡೆದ ನಾನು ಹೊಡಿತೀನಿ ಅಷ್ಟೇ.
ಓಕೆ. ಹಾಂ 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 ಓಕೆ ಓಕೆ.
That's thing ಅವ್ರದ್ದು. ಆವಾಗ ಅದೊಂದೇ ಬರೋದು, ಆ ಧೈರ್ಯ ಇರುತ್ತೆ. ಇದುವರೆಗೂ ನಾನು ಇಟ್ಸ್ ಯುದ್ಧದ ನಡೀತಾ ಇದ್ದಾಗ ಒಂದು ಸ್ವಲ್ಪ ಜನ ಓಡೋಗ್ಬಿಟ್ರಪ್ಪ ಹಿಂದಕ್ಕೆ ಅಂತ ಕೇಳೇ ಇಲ್ಲ ನಾನು ಇದುವರೆಗೂ.
ಹ್ಞೂ ಹ್ಞೂ
ಇನ್ನೂ ಮುಂದೆ ಬರ್ತಾರೆ ಆ್ಯಕ್ಚುಲಿ.
ಇದು ಕೇಳೇ ಇಲ್ಲ ಯಾರನ್ನ ಓಡೋ, ಎಲ್ಲೋ ಒಬ್ಬೊಬ್ಬರು ಏನೋ ಒಂದು ಇರುತ್ತೆ ಅಂಥವ್ರು ಓಡೋಗಿರ್ತಾರೆ ಒಬ್ಬೊಬ್ಬರು ಎಲ್ಲೋ, But not all.
ಹಾಂ ಹಾಂ ಓಕೆ ಓಕೆ ಓಕೆ.